14-11-2001.
Okay, ರಾಶಿ ನಕ್ಷತ್ರ?
ಹಾಂ, ಗೊತ್ತಿಲ್ಲ ಮೇಡಮ್. ತುಲಾ ರಾಶಿ ಬರ್ತದೆ.
ಹೆಸರು ಹೆಸರು ಹೇಳಿ.
ರಘು. ರಘು.
ರಘು.
ಹಾಂ,
ಪ್ರಶ್ನೆ
ಪ್ರಶ್ನೆ ಅವನು ಹೆಂಗಿದೆ ಅಂತ ಹೇಳಿ,
ಯಾವುದು? ಏನು ಪ್ರಶ್ನೆ?
ಅವನ ಭವಿಷ್ಯ ಯಾವ ಥರ ಇದೆ ಅಂತ ಕೇಳೋಣ ಅಂತ ಗುರುಜಿ.
ಶುಕ್ರ ಮಹಾತ್ಮ ಬರ್ತಾನೆ, ಅರ್ಥ ಆಯ್ತಾ?
ಹಾಂ
2001 ಹೇಳಿದ್ರಿ ರಘು, ಚಿತ್ತಾ ನಕ್ಷತ್ರ 3ನೇ ಪಾದ ತುಲಾ ರಾಶಿ ಬರ್ತೈತೆ.
ಹಾಂ
ಶುಕ್ರ ಮತ್ತು ನೀವು ಕೇಳ್ತಾ ಇರೋ ಪ್ರಶ್ನೆ ಜೀವನದ ಪ್ರಶ್ನೆ, ನಾರ್ಮಲಾಗಿ ಕೇಳ್ತಾ ಇದ್ದೀರಾ ಅಂತಂದರೆ ಗುರುವಿನ ಅಧಿಪತಿ.
ಹಾಂ.
ಪ್ರಾಬ್ಲಮ್ ಏನೂ ಇಲ್ಲ, ಎಲ್ಲ ರೀತಿಯಲ್ಲೂ ಕೂಡ ಸ್ವಲ್ಪ ಸಾಧಾರಣವಾದ ಜೀವನ, ಒಳ್ಳೆಯದು ಅಲ್ಲ ಕೆಟ್ಟದ್ದು ಅಲ್ಲ, ನಷ್ಟ ಲಾಭನೂ ಇಲ್ಲ ನಷ್ಟನೂ ಇಲ್ಲ. ವಿದ್ಯಾಭ್ಯಾಸದಲ್ಲಿ ಅಲ್ಪ ವಿದ್ಯೆನೂ ಅಲ್ಲ, ಉನ್ನತವಾದ ವಿದ್ಯಾಸ್ಥಾನಕ್ಕೂ ಹೋಗೋದಿಲ್ಲ. ಸಾಧಾರಣವಾದ ಜೀವನ ಒಳ್ಳೆಯದಾಗುತ್ತೆ, ಏನೂ ಕೆಟ್ಟದಾಗಿ ಏನೂ ಇಲ್ಲ. ನಷ್ಟ ಜಾತಕ ಅಂತೂ ಖಂಡಿತವಾಗ್ಲೂ ಕೂಡ ಅಲ್ಲ. ಬಟ್ ಅವನ ಇಚ್ಛಾಶಕ್ತಿ ಏನಿದೆಯೋ, ಅವನು ಏನು ಮಾಡಬೇಕು ಅನ್ಕೋತಾ ಇದ್ದಾನೋ ಅದನ್ನು ಸಾಧ್ಯವಾದಷ್ಟು ನೀವು ಅರ್ಥಕೊಂಡು ತಂದೆ ತಾಯಿ ಆದಂಥವರು ಗುರುವಿನ ಆಜ್ಞೆಯಿಂದ ಸ್ವಲ್ಪ ಅವನಿಗೆ ಸಪೋರ್ಟ್ ಮಾಡಿ ಸಾಕು. ಅವನ ಇಚ್ಛಾಶಕ್ತಿಯನ್ನು ಕೂಡ ಬಿಟ್ಬಿಟ್ಟು ನೀವು ಬೇರೆ ಏನೋ ಮಾಡಬೇಕು ಅಂತ ಅಂದ್ಬಿಟ್ಟು ನೀವು ಬಲವಂತ ಮಾಡಿದಾಗ ನಿಮಗೆ ಕನೆಕ್ಟ್ ಆಗೋದಿಲ್ಲ. ಸೊ ಸಾಧಾರಣವಾದ ಜೀವನ ಒಳ್ಳೆಯದಾಗುತ್ತೆ, ಏನೂ ತೊಂದರೆ ಇಲ್ಲ, ಗಾಬರಿ ಪಟ್ಕೊಳ್ಳೋಕೆ ಹೋಗಬೇಡಿ, ಒಳ್ಳೆಯದಾಗಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.